ಸವಿತಾ ಸಮಾಜಕ್ಕೆ ಸವಿತಾ ಬಂದು ಸವಿತಾ ಬಂದು ಮಿಸ್ಟರ್ ಎನ್ ಮಹೇಶ್ ಅವರೇ, ಏನ್ರಿ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತೀರ ನೀವು? ಅವ್ರ ಹೆಸರು ಹೇಳೋ ಯೋಗ್ಯತೆ ಇದೆಯಲ್ಲ ನಿಮಗೆ? ಈ ಸಮುದಾಯ ಶೋಷಿತ ಸಮುದಾಯ ಅಂತ ನೀವೇ ಹೇಳ್ತೀರಾ, ಸಣ್ಣ ಸಮುದಾಯ ಅಂತ ನೀವೇ ಹೇಳ್ತೀರಾ, ಜನಪ್ರತಿನಿಧಿಗಳು ನೀವು. ನೀವು ಯಾರು ಬಯೋ ಬರ್ತದೆ ಖರ್ಗೆ ಫ್ಯಾಮಿಲಿ ನಿಜಾಮರಲ್ಲ, ಇಲ್ಲಿರ್ತಕ್ಕಂಥ ಪೊಲೀಸರೆಲ್ಲ ಅಜಾಮರಲ್ಲ ಅಂತೀರಲ್ಲ ನೀವು. ನಮ್ಮ ಜೊತೆಗೆ ಪೊಲೀಸರು ನೀವು ಅಜಾಮರಂತೀರಲ್ರಿ, ಅವ್ರಿಗೂ ಅವಮಾನ ಮಾಡಿದ್ರಲ್ರಿ. ನಿಮ್ಮನ್ನ ಕಾಯತಕ್ಕಂಥ ರಕ್ಷಕರವರು ಪೊಲೀಸರು ಅಲ್ಲ. ನೀವು ಯಾವ ಸಮುದಾಯದಿಂದ ನೋವು ತಿಂದು ಬಂದಿದ್ದೀರ, ನಿಮಗೆ ಆ ನೋವು ನಿಮಗೆ ಗೊತ್ತು. ನಾವು ಪಾಪದ ಮಕ್ಕಳು, ತಪ್ಪಲಿಗಳಿರ್ಲಿ ನಾವು. ಪ್ರತಿಯೊಬ್ಬರಿಗೂ, ಪ್ರತಿ ಎಲ್ಲಾ ಸಮುದಾಯದವ್ರಿಗೂ, ಎಲ್ಲ ಧರ್ಮದವರೆಗೂ, ಎಲ್ಲ ವಯೋಮಾನದವರೆಗೂ ಅವರನ್ನ ಸುಂದರವಾಗಿರ್ತಕ್ಕಂಥ ಕೆಲಸ, ಅವರ ಆರೋಗ್ಯವಾಗಿರ್ಬೇಕಾದ್ರೆ ನಾವು ಸೇವೆ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಗೌರವದಿಂದ, ನೆಮ್ಮದಿಯಿಂದ, ಶಾಂತಿಯಿಂದ, ಯಾವುದೇ ಒಂದು ಅನಾಚಾರ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಒಂದು ಮಾ ಇದು ನಿರ್ಭಯವಾಗಿ ನಾವು ಬದುಕುತ್ತ ಸಂದರ್ಭದಲ್ಲಿ ನಮ್ಮನ್ನ ನೀವು ನಮ್ಮ ಓಟೆ ಹಾಕಿಸ್ಕೊಂಡು ನಮ್ಮನ್ನ ನೀವು ಅಜಾಮರಂತೀರಲ್ರಿ. ಇದು ನಿಮಗೆ ಮನುಷ್ಯತ್ವ ಇದೆಯಾ? ಮಾನವೀಯತೆ ಇದೆಯಾ? ಮಾನವೀಯತೆ ಇರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಮಾತಾಡೋ ಮಾತಾ ಇದು. ಏನಾಗಿದೆ ನಿಮ್ಗೆಲ್ಲ? ಇನ್ನು ಯಾವ ಶತಮಾನದಲ್ಲಿ ಇದ್ದೀರಿ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ? ನೀವು ಬಹಳ ತಿಳುವಳಿಕಸ್ಥರು, ಒಳ್ಳೆ ಜನ ನೀವು ಅಂತ ನಾವು ತಿಳ್ಕೊಂಡಿದೀವಿ. ಆದ್ರೆ ಈ ಮಟ್ಟಕ್ಕೆ ನೀವು ಒಂದು ಸಮುದಾಯವನ್ನ, ಧ್ವನಿ ಎತ್ತಿರ್ತಕ್ಕಂಥ ಸಮುದಾಯವನ್ನ ನೀವು ಅಜಾಮರು ಅಂತ ಅವಹೇಳನ ಮಾಡಿ ಇಡೀ ಕರ್ನಾಟಕದ ನಮ್ಮ ಜನತೆ ನೊಂದುಕೊಂಡಿದ್ದಾರೆ. ಅವರು ಒಂದು ಹೊತ್ತು ಊಟಕ್ಕಿಲ್ದೇ ಇದ್ರು ಸರಿ, ಮಾನವೀಯತೆಯಿಂದ ಒಂದು ಸ್ವಾಭಿಮಾನದಿಂದ ಬದುಕತಕ್ಕಂಥ ಸ್ವಾಭಿಮಾನಿ ಕ್ಷೌರಿಕರು ನಾವು. ಎಲ್ಲ ಧರ್ಮದವರಿಗೆ, ಎಲ್ಲ ಪ್ರತಿಯೊಬ್ಬರಿಗೂ ನಾವು ಸೇವೆ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ನೆಮ್ಮದಿಯಿಂದ ಬದುಕದ ಸಂದರ್ಭದಲ್ಲಿ ನಮ್ಮ ಅವಮಾನ ಮಾಡ್ತೀರಲ್ಲ ನೀವು, ಅದನ್ನ ಸಮರ್ಥಿಸ್ಕೊಳ್ತೀರಲ್ಲ ನೀವು.
జీవితమంటే పోరాటం, పోరాటంలో ఉంది జయం. జీవితమంటే పోరాటం, పోరాటంలో ఉంది జయం. ఎక్కు తొలి మెట్టు, కొండను కొట్టు ఢీ కొట్టు, గట్టిగా పట్టే నువ్వు పట్టు, గమ్యం చేరేట్టు. ఎక్కు తొలి మెట్టు, కొండను కొట్టు ఢీ కొట్టు, గట్టిగా పట్టే నువ్వు పట్టు, గమ్యం చేరేట్టు. నువ్వు పలుగే చేపట్టు కొట్టు, చెమటే చిందట్టు, బండలు రెండుగా పగిలెట్టు, తలబడు నరసింహ.